ಕೊಟ್ಟೂರು : ವಿಜ್ಡಮ್ ವಿಂಗ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಾಂಸ್ಕೃತಿಕ ದಿನಾಚರಣೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಇಟ್ಟಗಿ ರಸ್ತೆಯಲ್ಲಿರುವ ವಿಜ್ಡಮ್ ವಿಂಗ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಭಾರತೀಯ ಸಾಂಸ್ಕೃತಿಕ ಪರಂಪರೆ ಮತ್ತು ವೈವಿಧ್ಯತೆಯ ಕುರಿತು ಸಾಂಸ್ಕೃತಿಕ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಾಲಾ ಆವರಣದಲ್ಲಿ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ವಿದ್ಯಾರ್ಥಿಗಳು ಸಮಳ, ನಂದಿಕೋಲು ಮತ್ತು ಮೆರವಣಿಗೆ ಮೂಲಕ ವಿಜೃಂಭಣೆಯಿಂದ ಸಾಂಸ್ಕೃತಿಕ ದಿನಾಚರಣೆ ಆಚರಿಸಿದರು. ಹೊಸ ವರ್ಷದ ರೈತರು ಖುಷಿ ಪಡುವ ಹಬ್ಬವೇ ಸಂಕ್ರಾಂತಿ. ಈ ಹೊಸ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯ ವಿಶೇಷ ದಿನವೆಂದು ಬಾಲಕಿಯರು ವಿವಿಧ ಬಣ್ಣಗಳ ರೇಷ್ಮೆ ಸೀರೆ ತೊಟ್ಟರೆ, ಬಾಲಕರು ಕಚ್ಚೆ ಪಂಚೆ ಹಾಗೂ ರೈತರ ವೇಷಭೂಷಣ ಉಡುಪು ಧರಿಸಿ ನಮ್ಮ ಸಂಸ್ಕೃತಿ ಪರಂಪರೆಯ ಮರುಕಳಿಸುವಂತೆ ನೃತ್ಯ ಮಾಡಿದರು. ಅನೇಕ ಬಗೆಯ ರೈತ ಗೀತೆಗಳಿಗೆ ಕುಣಿದು ಕುಪ್ಪಳಿಸಿ ಪೋಷಕರ ಮನ ತಮ್ಮತ್ತ ಗಮನ ಸೆಳೆಯುವಂತೆ ಕಾರ್ಯಕ್ರಮದಲ್ಲಿ ನೃತ್ಯ ಮಾಡಿದರು. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ ಪೋಷಕರು ಮಕ್ಕಳ ಸಾಂಸ್ಕೃತಿಕ ನೃತ್ಯ ಕಂಡು ಹರ್ಷ ವ್ಯಕ್ತಪಡಿಸಿ ಸಂತೋಷದಿಂದ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಟಾಟಾ ಎಜುಕೇಷನ್ ಟ್ರಸ್ಟ್ ಬನ್ನಿಗೋಳ ರಿ ವಿಸ್ಡಮ್ ಸ್ಕೂಲ್ ಸಂಸ್ಥಾಪಕರಾದ ಹಸನ್, ಮುಖ್ಯ ಶಿಕ್ಷಕರಾದ ಲಲಿತಾ, ಶಿಕ್ಷಕರಾದ ಗೌರಿ, ಸವಿತಾ, ನಜೀರಾ, ಸರಸ್ವತಿ, ಭಾವನಾ, ಶಿಕ್ಷಕರಾದ ಗೋಪಾಲ್ ಕೃಷ್ಣ, ಪ್ರಕಾಶ್, ಸಚಿನ್ ಇತರರು ಮತ್ತು ಪೋಷಕರು, ಮಕ್ಕಳು ಭಾಗವಹಿಸಿದ್ದರು. ವರದಿ ಚಿಗಟೇರಿ ವಿಜಯಪ್ಪ, ವಿಜಯನಗರ.